ಅಣ್ಣ ನಮಸ್ಕಾರ.
ನಮಸ್ಕಾರ.
ನಿಮ್ಮ ಗೋಶಾಲೆ ಬಗ್ಗೆ ತುಂಬಾ ಕೇಳಿದ್ದೀವಿ, ಇವತ್ತು ವಿಡಿಯೋ ಮಾಡಕ್ ಬಂದಿದ್ದೀವಿ. ನಮ್ಮದು Ravindra Kannada Channel ಅಂತ. ನಿಮ್ಮ ಗೋಶಾಲೆ ಬಗ್ಗೆ ಒಂದು ಸ್ವಲ್ಪ ತಿಳಿಸ್ಕೊಡ್ತೀರಾ?
ನಮಸ್ಕಾರ, ನನ್ನ ಹೆಸರು ಕಾಂತರಾಜು ಅಂದ್ಬಿಟ್ಟು.
ನಮಸ್ಕಾರ. ಹ್ಮ್
ಇದು ಮಾಧವ ಸೃಷ್ಟಿ ರಾಷ್ಟ್ರೋತ್ಥಾನ ಗೋಶಾಲಾ, SS ಘಾಟಿಯಲ್ಲಿರೋಂಥದ್ದು.
ಹ್ಮ್
ಇದು 110 ಎಕರೆ ಜಾಗದಲ್ಲಿದೆ.
ಹ್ಮ್
110 ಎಕರೆ ಜಾಗದಲ್ಲಿ 8 ಎಕರೆ ಗೋಶಾಲೆ ಇದೆ ಪೂರ್ತಿ.
ಹ್ಮ್ ಹ್ಮ್
ಅದರಲ್ಲಿ 9 ಥರ ಬ್ರೀಡ್ ಇದೆ ನಮ್ಮಲ್ಲಿ.
ಹ್ಮ್
ನಾನು ತಿಳಿಸ್ಕೊಡ್ತೀನಿ ಯಾವ್ದ್ಯಾವ್ದಿದೆ ಅಂತ.
ಹ್ಮ್ ಓಕೆ.
ಪ್ಲಸ್ 45 ಎಕರೆಯಲ್ಲಿ ಅರಣ್ಯ ಕೃಷಿ ಇದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಗಿಡಗಳು, ಪರಿಸರಕ್ಕೋಸ್ಕರ ನಾವು ಗಿಡಗಳನ್ನ ಬೆಳೆಸ್ತಾ ಇದ್ದೀವಿ.
ಹ್ಮ್ ಹ್ಮ್
14,000 ಗಿಡನ ಇಲ್ಲಿ ಹಾಕಿದ್ದೀವಿ, ಅದನ್ನು ರಕ್ಷಣೆ ಮಾಡ್ತಾ ಇದ್ದೀವಿ.
ಹ್ಮ್
ಮತ್ತು 25 ಎಕರೆಯಲ್ಲಿ ನಾವು ಕೃಷಿ ಮಾಡ್ತಾ ಇದ್ದೀವಿ, ಹಸುಗಳಿಗೋಸ್ಕರ ಮೇವೆಲ್ಲ ಬೆಳೀತಾ ಇದ್ದೀವಿ.
ಹ್ಮ್ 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 ಹ್ಮ್
ಇನ್ನು ಮಿಕ್ಕಿದ್ದು ಗೋಮಾಳ ಇದೆ ಹಸುಗಳು ಮೇಯ್ಲಿಕ್ಕೆ.
ಹ್ಮ್ ಹ್ಮ್
ಇನ್ನು 8 ಎಕರೆಯಲ್ಲಿ ನಾವು ಹಸುಗಳಿದೆ. ಮತ್ತು ನಮ್ಮ ಪ್ರಾಡಕ್ಟ್ ಬಗ್ಗೆ ಎಲ್ಲ ಆಲ್ರೆಡಿ ಈಗ ನಾವು ತಿಳಿಸಿದ್ದೀವಿ.
ಹ್ಮ್ ಸರಿ ನಡಿ.
ಈಗ ನಮ್ಮ ಹಸುಗಳ ಬಗ್ಗೆ ನಾವು ತಿಳಿಸ್ತೀವಿ, ಬನ್ನಿ.
ಹ್ಮ್ ಹ್ಮ್
ಇದು ಬಂದು ನಮ್ಮ ಗುಜರಾತ್ ಬ್ರೀಡ್, ಇದು ಗೀರ್ ಅಂದ್ಬಿಟ್ಟು.
ಗುಜರಾತ್ ಗೀರು, ಹೌದು.
ಹಾಂ, ಇದರಲ್ಲಿ sahival ಇದೆ.
ಹ್ಮ್ ಹಾಂ
ಪಂಜಾಬ್ನ ಪಾಕಿಸ್ತಾನ ಮತ್ತು ಪಂಜಾಬ್ ಬಾರ್ಡ್ರಲ್ಲಿರುವಂಥ sahival ಅಂತ ಹಸು.
ಹ್ಮ್ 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 ಹ್ಮ್
ಈ ಎರಡು ಬ್ರೀಡು ಇಲ್ಲಿದೆ ನಮ್ಮಲ್ಲಿ. ಇದು ದಿನಕ್ಕೆ ಗೀರ್ ಬಂದು ನಮ್ಮ ವಾತಾವರಣಕ್ಕೆ ಒಂದು 5 ರಿಂದ 6 ಲೀಟ್ರ್ ಹಾಲು ಬರುತ್ತೆ ಇಲ್ಲಿ ನಮ್ಮ ಕರ್ನಾಟಕದಲ್ಲಿ.
ಹ್ಮ್ ಹಾಲು ಬರುತ್ತೆ
ಯಾಕೆ ಅಂದರೆ ಅಲ್ಲಿ ಗೋಧಿ ಹುಲ್ಲು ಮತ್ತು ಜೋಳದ ಸಪ್ಪೆ ಹಾಕ್ತಾರೆ, ಇಲ್ಲಿ ನಾವು ರಾಗಿ ಹುಲ್ಲು ಮತ್ತು ಜೋಳದ ಸಪ್ಪೆ ಹಾಕ್ತೀವಿ.
ಹ್ಮ್ ಹ್ಮ್ ಹೌದು.
ಹಾಗಾಗಿ ಅಲ್ಲಿ ವಾತಾವರಣಕ್ಕೂ ಇಲ್ಲಿನ ವಾತಾವರಣಕ್ಕೂ ಡಿಫ್ರೆನ್ಸ್ ಇರೋದ್ರಿಂದ ಟೆಂಪ್ರೇಚರ್ಗೆ ಇಲ್ಲಿ ಅಷ್ಟು ಬರುತ್ತೆ ಹಾಲು.
ಹ್ಮ್ ಹ್ಮ್ ಹ್ಮ್
ಇನ್ನು ಮಿಕ್ಕಿದ ತಳಿಗಳು ನಮ್ಮ ಮುಂದಿನ ಶೆಡ್ಡಲ್ಲಿದೆ, ನಾನು ಅಲ್ಲೂ ತಿಳಿಸ್ತೀನಿ.
ಹ್ಮ್ ಹ್ಮ್ ಎಷ್ಟು ಎಷ್ಟು ಗೋವುಗಳಿದೆ?
ಈಗ ನಮ್ಮ ಗೋಶಾಲೆಯಲ್ಲಿ 670 ಹಸುಗಳಿದೆ, ಗೋವುಗಳಿದೆ.
670. ಹ್ಮ್
ಅದರಲ್ಲಿ ಓರಿ, ಹಸು, ಎತ್ತು, ಕರುಗಳು ಎಲ್ಲವೂ ಸಂರಕ್ಷಣೆ ಮತ್ತು ಬ್ರೀಡ್ ಡೆವಲಪ್ಮೆಂಟ್ಗೆ ಇಷ್ಟು ನಾವು ಅದರಲ್ಲೇ ಮಾಡ್ತಾಯಿದ್ದೀವಿ.
ಹ್ಮ್ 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 ಸರಿ. ಮೇವು ಎಲ್ಲಿಂದ ತರ್ತೀರಣ್ಣ?
ಮೇವು ಏನು 25 ಎಕರೆಯಲ್ಲಿ ನಾವು ಹಸಿ ಮೇವು ಬೆಳೀತಾ ಇದ್ದೀವಿ.
ಹಾಂ ಹ್ಮ್
ಪ್ಲಸ್ ನಮಗೆ ಶಾರ್ಟೇಜ್ ಬಂದರೆ ನಾವು ಹೊರಗಡೆಯಿಂದ ಪರ್ಚೇಸ್ ಮಾಡ್ತೀವಿ.
ಹೊರಗಡೆಯಿಂದ. ಹ್ಮ್ ಹ್ಮ್
ಹಸಿ ಹುಲ್ಲನ್ನ, ಒಣಹುಲ್ಲನ್ನ ನಾವು ಸ್ಟಾಕ್ ಮಾಡ್ಕೊಂಡಿದ್ದೀವಿ ಆಲ್ರೆಡಿ.
ಹ್ಮ್
ಈಗ ರಾಗಿ ಸೀಸನ್ ಇರೋದ್ರಿಂದ ರಾಗಿ ಹುಲ್ಲು ಸಿಗುತ್ತೆ, ಅದನ್ನು ನಾವು ಗೋಡನ್ ಥರ ಮಾಡಿ ಅದರಲ್ಲಿ ಸ್ಟಾಕ್ ಮಾಡ್ಕೊಂಡಿದ್ದೀವಿ.
ಹ್ಮ್ ಇಲ್ಲೇ ಎಲ್ಲ ಕಟ್ ಮಾಡೋದು.
ಇದರಲ್ಲಿ ಮಿಷಿನಲ್ಲಿ ಚಾಪ್ ಕಟ್ರಲ್ಲಿ ನಾವು ಪೌಡ್ರ್ ಮಾಡಿ ಎಲ್ಲ ಹಸುಗಳನ್ನೂ ನಾವು ಇದನ್ನು ಹಾಕ್ತೀವಿ.
ಹಾಂ ಹ್ಮ್ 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 ಸರಿ ಆಯ್ತು.
ಮೇಡಮ್ ನಮಸ್ಕಾರ.
ನಮಸ್ತೆ.
ಮೇಡಮ್, ನಾವು ರವೀಂದ್ರ ಕನ್ನಡ ಚಾನಲಿಂದ ಬಂದಿರೋದು. ಈ ಗೋಶಾಲೆ ಬಗ್ಗೆ ನಾವು ತುಂಬ ಕೇಳಿದ್ದೀವಿ, ಅದಕ್ಕೆ ಈ ಗೋಶಾಲೆ ಬಗ್ಗೆ ಇನ್ಫಾರ್ಮೇಷನ್ ತಿಳ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಮತ್ತು ಹಸು ಮತ್ತು ಗೋ ಪ್ರಾಡಕ್ಟಿಂದ ಏನೇನು ಉತ್ಪತ್ತಿ ಮಾಡ್ತೀರಾ ಅಂತ ನಮಗೆ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಕೊಟ್ಟರೆ.
ಓಕೆ ಸರ್.
ಹ್ಞೂ
ಇಲ್ಲಿ ದೊಡ್ಡಬಳ್ಳಾಪುರ ತಾಲೂಕು, SS ಘಾಟಿ, ದೊಡ್ಡಬಳ್ಳಾಪುರ, ರಾಷ್ಟ್ರೋತ್ಥಾನ
ಹ್ಞೂ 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 ಹ್ಞೂ
ಮಾಧವ
ಮಾದವ ಸೃಷ್ಟಿ ರಾಷ್ಟ್ರೋತ್ಥಾನ ಗೋಶಾಲೆ.
ಹ್ಞೂ ಹ್ಞೂ
ಇಲ್ಲಿ ನಮ್ಮಲ್ಲಿ ಒಂದು 7-8 ಥರದ್ದು ದೇಶಿ ಹಸುಗಳು ಇದ್ದಾವೆ.
ಹಾಂ
ಅದರಿಂದ ಮಾಡಿರುವಂಥ ಪ್ರಾಡಕ್ಟ್ಸಲ್ಲಿ ನಮಗೆ ವರ್ಮಿ ಕಾಂಪೋಸ್ಟ್.
ಹ್ಞೂ ಹ್ಞೂ ಹ್ಞೂ
ವರ್ಮಿ ಕಾಂಪೋಸ್ಟ್ ಅಂದರೆ ನಮಗೆ ರೈತರಿಗೆ
ಹ್ಞೂ
ಎರೆಹುಳ ಗೊಬ್ಬರ,
ಎರೆಹುಳ ಗೊಬ್ಬರ ಅಂತೇಳಿ ಮಾಡಿದ್ದೀವಿ.
ಹ್ಞೂ ಹ್ಞೂ ಹ್ಞೂ
ಈ ಥರದ್ದು ಸಿಗುತ್ತೆ. ಮತ್ತು ಪ್ರೋಸೆಸ್ ಕಾಂಪೋಸ್ಟು ಅಂದರೆ ಬೂಸದ ಪೋಷಣ ಅಂತೇಳಿ ಕರಿತೀವಿ.
ಹ್ಞೂ
ಅದಕ್ಕೆ ಹೊಂಗೆ ಹಿಂಡಿ, ಬೇವಿನ ಹಿಂಡಿ ಹಾಕಿ
ಟೆರೆಸ್ ಗಾರ್ಡನ್ಗೆ,
ಹ್ಞೂ ಹ್ಞೂ ಹ್ಞೂ
ಈ ಥರದ್ದು ಹಾಕಿ ಟೆರೆಸ್ ಗಾರ್ಡನ್ಗೆ, ರೈತರ ಹೊಲಗಳಿಗೆ ಎಲ್ಲದಕ್ಕೂ ಯೂಸ್ ಮಾಡ್ಬೋದು ಅಂತೇಳಿ ಮಾಡಿದ್ದೀವಿ. ಅದೇ ರೀತಿ ನಾವು ಪಂಚಗವ್ಯ, agriculture ಪಂಚಗವ್ಯ ಅಂತೇಳಿ ತಯಾರು ಮಾಡಿದ್ದೀವಿ.
ಹ್ಞೂ ಹ್ಞೂ
ಅದನ್ನು ಲಿಕ್ವಿಡ್ ಥರ ನಾವು ಕೊಡಲಿಕ್ಕೆ ಇದು ಮಾಡಿದ್ದೀವಿ, ಗಿಡಗಳ್ಗೆ ಹಾಕೋದಕ್ಕೆ.
ಹ್ಞೂ ಹ್ಞೂ ಗಿಡಗಳಿಗೆ. ಹ್ಞೂ
ಮತ್ತು ತರಕಾರಿ ಗಿಡ, ಹಣ್ಣಿನ ಗಿಡ, ಹೂವಿನ ಗಿಡ ಯಾವುದಕ್ಕಾದ್ರೂ ಬಳಸ್ಬೋದು.
ಹ್ಞೂ
ಅದೇ ಥರ ಆ ಗಿಡ ಏನಾದರೂ ಹುಳ ಬರ್ದಂಥದಕ್ಕೆ ತಡೆಯುವಂಥದ್ದಕ್ಕೆ ಸ್ಪ್ರೇ ಮಾಡಿರೋದು.
ಫಂಗಸ್
ಹ್ಞೂ ಹ್ಞೂ
ಈ ಮೊಟ್ಟೆ ಥರ ಬರುತ್ತಲ್ವ, ಅದನ್ನು ಸ್ಪ್ರೇ ಮಾಡಲಿಕ್ಕೆ ಅದು ತಡೆಯುವಂಥದ್ದು.
ಹ್ಞೂ
ಮತ್ತು ಅದೇ ರೀತಿ ಅದೇ ಸಗಣಿಯಿಂದ ನಾವು ಮಾಡುವಂಥದ್ದು
ಅಣತೆ
ಹ್ಞೂ ಅಂತೆ ಅಂದರೆ ದೀಪ ಈ ಥರ.
ಹಣತೆಗಳು ಮಾಡಿದ್ದೀವಿ. ಹಣತೆಗಳು ಅಂತಂದಾಗ ನಮಗೆ ಈ ಥರ ಬರುತ್ತೆ, ಈ ಥರ ಬರುತ್ತೆ.
ಹ್ಞೂ ಹೌದೌದು, ಫೋಟೋ ಹೊಡ್ಕೊಂಡಿದ್ದೀನಿ ಬಿಡಿ.
ಅಲಣಿಸಿ ತೋರಿಸ್ತಾ ಇದ್ದೀನಿ ನಾನು. ಅದೇ ರೀತಿ ನಾವು ಧೂಪ್ ಸ್ಟಿಕ್ ಅಂತ ಮಾಡಿದ್ದೀವಿ.
ಹ್ಞೂ ಹ್ಞೂ
ಈ ಥರ ಧೂಪ್ ಸ್ಟಿಕ್ ಮಾಡಿದ್ದೀವಿ.
ಅದು ಏನ್ರಲ್ಲಿ ಮಾಡಿರ್ತೀರಾ?
ಇದಕ್ಕೆ
ಅದೇ ಯಂತ್ರಲ್ಲಿ ಮಾಡಿರಿ ಎಲ್ಲ ಸಗಣಿನಲ್ಲಿ.
ಅದು ಸಗಣಿನಲ್ಲೇ ಮಾಡಿರುವಂಥದ್ದು, ಹಸುವಿನ ಸಗಣಿನಲ್ಲೇ, ನಮ್ಮ ದೇಶಿ ಹಸುವಿನ ಸಗಣಿನಲ್ಲೇ ಮಾಡಿರುವಂಥದ್ದು.
ಹ್ಞೂ ಇವು ಇವು ಇವು
ಇದಕ್ಕೆ ಸ್ಟ್ಯಾಂಡ್ ಈ ಥರ ಮಾಡಿದ್ದೀವಿ. ಇದೆಲ್ಲ agriculture ಪಂಚಗವ್ಯ ಮತ್ತು ಪೆಸ್ಟ್ ಕಂಟ್ರೋಲ್.
ಹ್ಞೂ ಹ್ಞೂ ಅದೇ
ಇದಕ್ಕೆ ಏನೇನು ಹಾಕಿರ್ತೀರಾ, ಆ್ಯಡ್ ಮಾಡಿರ್ತೀರಾ?
ಇದಕ್ಕೆ ಬೇವಿನ ಸೊಪ್ಪು, ಗೋಮೂತ್ರ, ಅದಕ್ಕೆ ಹಾಕಿ ಹಸಿಮೆಣ್ಸಿನ್ಕಾಯಿ ಮತ್ತು ಶುಂಠಿ, ಬೆಳ್ಳುಳ್ಳಿ ಈ ಥರದ್ದೆಲ್ಲ ಹಾಕಿ ಪೆಸ್ಟ್ ಕಂಟ್ರೋಲ್ ಅಂತ ತಯಾರು ಮಾಡ್ಕೊತೀವಿ.
ಏನೇನು? ಹ್ಞೂ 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 ಹ್ಞೂ
ಇದಕ್ಕೆ ಬಂದು ಬಾಳೆಹಣ್ಣು ಈ ಥರ ಪ್ರೋಸೆಸ್ಗಳು, ಗೋಮೂತ್ರ ಮತ್ತು ಅದಕ್ಕೆ ಬೇಕಂತ ಹರ್ಬಲ್ಸ್ಗಳು, ಕೆಲವೊಂದು ಗಿಡಮೂಲಿಕೆಗಳೆಲ್ಲ ಹಾಕಿ ಗಿಡ ಗ್ರೌತ್ಗೆ ರೆಡಿ ಮಾಡ್ಕೋತೀವಿ.
ಹ್ಞೂ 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 ಅಂದರೆ ಕೆಮಿಕಲ್ಲೇ ಹಾಕಲ್ಲ.
ಕೆಮಿಕಲ್ ಹಾಕಲ್ಲ ಯಾವುದೇ ಥರದ್ದು.
ಹಾಂ, ಸಗಣಿ.
ಗೋಮೂತ್ರದಲ್ಲಿ ಮತ್ತು ಸಗಣಿ ಇಷ್ಟು ನಾವು ಉತ್ಪನ್ನ ಮಾಡಿಕೊಂಡು ಇದು ಮಾಡ್ತಾಯಿದ್ದೀವಿ.
ಹ್ಞೂ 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 ತುಪ್ಪದ ದೀಪ.
ಅದೇ ರೀತಿ ನಮಗೆ ದೀಪ ಆಯಿತು. ಇವಾಗ ತುಪ್ಪದ ದೀಪ, ಅದೇ ರೀತಿ ಆ ದೀಪಕ್ಕೆ ನಾವು ತುಪ್ಪದ ಬತ್ತಿ, ಗೆಜ್ಜೆ ಬತ್ತಿನ ಹಾಕಿ ನಾವು ಅದನ್ನು ಪ್ರಿಪೇರ್ ಮಾಡ್ತಾಯಿದ್ದೀವಿ.
ಹ್ಞೂ
ಅದನ್ನು ಕೂಡ ನಾವು ತೋರಿಸ್ಲಿಕ್ಕೆ ಇಟ್ಟಿದ್ದೀವಿ.
ಹ್ಞೂ
ಮತ್ತು ಅದೇ ರೀತಿಯಾದ ಅದೇ ಹಸುಗಳಾದ ತುಪ್ಪ, ನಾಟಿ ಹಸುವಿನ ತುಪ್ಪ
ಹ್ಞೂ ನಾಟಿ ನಾಟಿ ಹಸುವಿನ ತುಪ್ಪ. ಹ್ಞೂ ಎಷ್ಟು ಮೇಡಮ್ ಇದು?
1200 ಅರ್ಧ ಲೀಟ್ರು.
ಅರ್ಧ ಕೆಜಿ. ಅರ್ಧ ಲೀಟ್ರ್.
ಕೆಜಿ ಬಂದು, ಲೀಟರ್ ಬಂದು 2400 ಇದೆ.
ಹ್ಞೂ ಹ್ಞೂ ಪ್ಯೂರ್ ಅದೇ
ಅದನ್ನು ಯಾವ ಥರ ಪ್ರೊಸೆಸಿಂಗ್ ಮಾಡ್ತೀರಾ?
ನಾವು ಅದನ್ನು ಹಾಲು ತೊಗೊಂಡು, ಹಾಲು ನಮಗೆ ಕರೆದಂಥದ್ದು ಅದನ್ನು ಉಳ್ಕೆನ ಕಾಯಿಸ್ಕೋತೀವಿ.
ಪ್ರೊಸೆಸಿಂಗ್ ಹೆಂಗೆ? ಹ್ಞೂ ಹ್ಞೂ
ಅದಕ್ಕೆ ಹೆಪ್ಪ ಹಾಕ್ತೀವಿ. ಅದನ್ನು ಮೊಸರು 10 ಲೀಟ್ರು ಮೊಸರಿಗೆ 20 ಲೀಟ್ರು ನೀರು ಹಾಕಿ ಅದನ್ನು ಮಜ್ಜಿಗೆ ಕಡ್ಕೋತೀವಿ.
ಹ್ಞೂ ಹ್ಞೂ
ಅದು ಬೆಣ್ಣೆ ಶೇಖರಣೆ ಮಾಡಿ ಎತ್ತಿಟ್ಕೊಂಡು ಅದನ್ನು ಬೆಣ್ಣೆ ಕಾಯಿಸಿ ಅದಕ್ಕೆ ಯಾವುದೇ ಥರದ ಇವು ಹಳ್ಳಿಗಳಿಗೆಲ್ಲ ಅದು ಇದು ಹಾಕಿ ಕಾಯಿಸ್ತಾರೆ, ಏಲಕ್ಕಿ ಅಂತೆ ಮತ್ತು ತೋಟ ಅದು ಇದು ಏನೋ ಹಾಕಿ ಕಾಯಿಸ್ತಾರೆ.
ಹ್ಞೂ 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 ಹ್ಞೂ
ನಾವೇನು ಹಾಕಲ್ಲ. ಅದೇ ರೀತಿ ಖಾಲಿ ಬೆಣ್ಣೆನ ಹಾಕಿ ಕಾಯಿಸ್ತೀವಿ.
ಹ್ಞೂ ಹ್ಞೂ ಹ್ಞೂ, ಸರಿ.
ಇದು ತುಪ್ಪ ರೆಡಿಯಾಗಿದೆ. ಈ ಥರದೇ ಮಾಡ್ಕೊತೀವಿ, ಏನೂ ಹಾಕಲ್ಲ ಅದಕ್ಕೆ.
ಹಾಂ.
ಅದೇ ರೀತಿ ಬಂದು ನಮಗೆ ನೆಗಡಿ, ತಲೆನೋವು, ಶೀತ ಈ ಥರದಕ್ಕೆಲ್ಲ ಯೂಸ್ ಆಗಲಿ ಅಂತ ಹೇಳ್ಬಿಟ್ಟು ರೋಲ್ ಥರ ಮಾಡಿದ್ದೀವಿ ಅಷ್ಟೆ.
ಹ್ಞೂ. ಹ್ಞೂ. ರೋಲನ್.
ಈ ಥರದ್ದು ಮಾಡೀವಿ.
ಹೌದೌದು. ಹ್ಞೂ.
ಇದು ಜಾಯಿಂಟ್ ಪೇನ್ಸ್ ಆಯಿಲ್, ಶೀತ ತಲೆನೋವಿಗೆ ಹೋಗುತ್ತೆ.
ನೆಗಡಿ, ಶೀತ, ತಲೆನೋವು ಮೂರೂ ಹೋಗುತ್ತೆ. ಹಾಂ.
ಮತ್ತು ಇದು ಜಾಯಿಂಟ್ ಪೇನ್ಸು, ಹಳೆ ನೋವು ಯಾವುದಾದ್ರೂ ಸರಿ, ಹಳೆ ನೋವಿಗೆ ನೋವು ನಿವಾರಣೆಗೆ ಅಂತ ಹೇಳ್ಬಿಟ್ಟು ಜಾಯಿಂಟ್ ಪೇನ್ಸ್ ಆಯಿಲ್ ಮಾಡಿದ್ದೀವಿ.
ಜಾಯಿಂಟ್ ಪೇನ್. ಹ್ಞೂ, ಹೋಗುತ್ತಾ? ಹ್ಞೂ.
ಇದು ಬಂದು ದಶರತ್ನ ಆಯಿಲ್ ಅಂತ ಹೇಳ್ಬಿಟ್ಟು, ದಶರತ್ನ ಆಯಿಲ್ ಅಂತ ಅಂದಾಗ ನಮಗೆ ಈ ಬಾಡಿ ಹೀಟ್ ಆದಾಗ ಮತ್ತು ತುಂಬ ತಲೆನೋವು ಜಾಸ್ತಿ ಇದ್ದಾಗ ಆ ಥರದ್ದೆಲ್ಲದನ್ನು ಅವಾಯ್ಡ್ ಆಗುತ್ತೆ.
ಹ್ಞೂ. ಹ್ಞೂ. ಹಾಂ. ಹ್ಞೂ.
ನೆತ್ತಿ ಮೇಲೆ 4-5 ಡ್ರಾಪ್ಸ್ ಹಾಕೊಳ್ಳೋದ್ರಿಂದ ಅದೆಲ್ಲ ಅವಾಯ್ಡ್ ಆಗುತ್ತೆ.
ಹ್ಞೂ.
ಮತ್ತು ಪಾದ ಉರಿ ಇರುವಂಥದ್ದು, ಈ ಶುಗರ್ ಇರೋರಿಗೆ ಪಾದ ಉರಿ ಮತ್ತು ಹಿಂಡಿ ನೋವು ಜಾಸ್ತಿ ಬರ್ತಾ ಇರುತ್ತೆ.
ಹ್ಞೂ. ಹ್ಞೂ. ಹ್ಞೂ.
ಆ ಥರದ್ದಾದಾಗ ಒಂದು 5-6 ಡ್ರಾಪ್ಸ್ ಹಾಕ್ಬಿಟ್ಟು ಮಸಾಜ್ ಮಾಡ್ಕೊಳ್ಳೋದ್ರಿಂದ ಶುಗರ್ ಡೌನ್ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ. ಹ್ಞೂ.
ಮಸಾಜ್ ಮಾಡಬೇಕು ಒಂದು 5-6 ಡ್ರಾಪ್ಸ್ ಹಾಕಿ ಪಾದಕ್ಕೆ.
ಮಸಾಜ್ ಮಾಡಿ. ಹ್ಞೂ.
ಮತ್ತು ಹೇರ್ ಗ್ರೋತು ಮತ್ತು ಡ್ಯಾಂಡ್ರಫ್ ಇದಕ್ಕೆ ಹೋಗ್ಲಾಡ್ಸೋದಕ್ಕೆ ಹೇರ್ ಆಯಿಲ್ ಅಂತ ಮಾಡಿದ್ದೀವಿ, ಪಂಚಗವ್ಯ ಹೇರ್ ಆಯಿಲ್.
ಹ್ಞೂ. ಡ್ಯಾಂಡ್ರಫ್. ಹ್ಞೂ. ಹ್ಞೂ. ಹ್ಞೂ.
ಮತ್ತು ಪಂಚಗವ್ಯ ಶಾಂಪು, ಸ್ನಾನಾದಿ ಶಾಂಪು ಅಂತ.
ಶಾಂಪು. ಹ್ಞೂ. ಹ್ಞೂ.
ಮತ್ತು ನಾ ಇದರಲ್ಲಿ ಜೇನುತುಪ್ಪ ಅಂತಂದಾಗ ನಮ್ಮ ಕಾಡಲ್ಲೇ ಸಿಗೋವಂಥದ್ದನ್ನು ಶೇಖರಣೆ ಮಾಡಿ ಏನು ಮಿಕ್ಸ್ ಇರಲ್ಲ, ನ್ಯಾಚುರಲು.
ಏನು ಮಿಕ್ಸ್ ಇರಲ್ಲ ಇದ್ರಾಗ. ಹ್ಞೂ, ಎಷ್ಟಿದು? ಹ್ಞೂ.
ಇದು ಬಂದು 200, 300, ಅರ್ಧ ಲೀಟ್ರು 200 ರೂಪಾಯಿ, 200 ರೂಪಾಯಿ, ಕೆಜಿ 400 ರೂಪಾಯಿ ಥರ ಕೊಡ್ತೀವಿ.
ಹ್ಞೂ. 200 ರೂಪಾಯಿ. ಹ್ಞೂ. 400 ರೂಪಾಯಿ. ಹ್ಞೂ.
ಪಂಚಗವ್ಯ ಅಭ್ಯಂಗ ತೈಲ, ಬಾಡಿ ಮಸಾಜ್ ಆಯಿಲ್, ಮಕ್ಳಿಗಾದ್ರೂ ಸರಿ ದೊಡ್ಡವ್ರಿಗಾದ್ರೂ ಸರಿ ಬಾಡಿ ರಿಲೀಫ್ ಇರುತ್ತೆ.
ಹ್ಞೂ. ಹ್ಞೂ. ಅಂದರೆ ಬಾಡಿ ಮಸಾಜ್. ಹ್ಞೂ.
ಸ್ಕಿನ್ ಡಿಸೀಸ್ ಯಾವುದೋ ಥರದ್ದು ಬಾಡಿನಾಗೆ ನಮ್ಗೆ ಇದು ಮಾಡ್ಲಿಕ್ಕೆ ಬಿಡಲ್ಲ, ನೀಟಾಗಿ ಇದಿರುತ್ತೆ.
ಹೌದೌದು. ಹ್ಞೂ. ಹ್ಞೂ.
ಇಷ್ಟು ಪ್ರಾಡಕ್ಟ್ಸ್ಗಳು. ಮತ್ತು ಬೆರಣಿ, ಈ ಹೋಮ, ಅಗ್ನಿಹೋತ್ರ ಈ ಥರದ್ದೆಲ್ಲ ಮಾಡ್ಕೊಳ್ಳೋದಕ್ಕೆ ನ್ಯಾಚುರಲಾಗಿ ಮನೆಗೆ ಒಂದು ಹಚ್ಕೊಂಡ್ರು ಆ ಹೊಗೆಯನ್ನು ತಗೊಳ್ಳೋದ್ರಿಂದ ಯಾವುದೇ ಥರದ್ದು ನಮ್ಮದು ಮನೇಲಿ ಒಂದು ಸೊಳ್ಳೆ ಆಗಿರ್ಬೋದು, ಮತ್ತು ಒಳ್ಳೆ ಆಕ್ಸಿಜನ್.
ಹ್ಞೂ. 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 ಹ್ಞೂ.
ಯಾರಿಗೆ ಇವಾಗ ನಮಗೆ ಇದು ವೀಸಿಂಗ್ ಪ್ರಾಬ್ಲಮ್ ಇರುತ್ತೆ, ಇದೊಂದು ಒಂದು ಬೆರಣಿನ ನಾವು ಹೊಗೆ ತಗೊಳ್ಳೋದ್ರಿಂದ ಆಕ್ಸಿಜನ್ನು ನಮಗೆ ಬಾಡಿಗೆ, ಯಾರು ಬಾಡಿಗೆ ಆಕ್ಸಿಜನ್ ಕಡಿಮೆ ಇರುತ್ತೆ, ಅಸ್ತಮ ಇರೋವಂಥವ್ರು ತುಂಬಾ ಚೆನ್ನಾಗಿ ಕೆಲಸ ಮಾಡುತ್ತೆ ಸರ್.
ಆಕ್ಸಿಜನ್. ಹ್ಞೂ. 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 ಅಂದರೆ ಆಸ್ಮಾ ಪೇಷಂಟು ಒಳ್ಳೆ ಇದು. ಹೌದೌದು. ಹ್ಞೂ.
ಇಷ್ಟಿದೆ ಇಷ್ಟಿದೆ ಸರ್.
ಇಷ್ಟೇನಾ ಮೇಡಮ್? ಏನೇನು ಕಾಯಿಲೆಗಳಿಗೆ ಕೊಡ್ತೀರಾ?
ನಮ್ಮಲ್ಲಿ ಇವಾಗ ಪಂಚಗವ್ಯ ಟ್ರೀಟ್ಮೆಂಟ್ ಒಂದನ್ನು ಕ್ಯಾನ್ಸರ್ ಪೇಷಂಟ್ಗಳಿಗೆ, ಮತ್ತು ಶುಗರ್ ಪೇಷಂಟ್ಗಳಿಗೆ, BP ಮತ್ತು ಥೈರಾಯ್ಡು, ಕಿಡ್ನಿ ಸ್ಟೋನು ಈ ಥರದ ಪೇಷಂಟ್ಗಳಿಗೆ ಎಲ್ಲದಕ್ಕೂ ಸಿಗ್ತಾಯಿದೆ.
ಹ್ಞೂ. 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 ಹ್ಞೂ.
ಡಾಕ್ಟರ್ ಜೀವನ್ ಕುಮಾರ್ ಅಂತ ಹೇಳ್ಬಿಟ್ಟು ಅಲ್ಲೇ ನೋಡ್ತಾರೆ ಗೋಶಾಲೆ.
ಎಲ್ಲ ಟ್ರೀಟ್ಮೆಂಟ್. ಹ್ಞೂ. ಇಲ್ಲಿ ನೋಡ್ತಾರೆ. ಅಂದರೆ ಇಲ್ಲಿ ಬಂದು ಹೋಗ್ಬೋದಾ, ಇಲ್ಲೇ ಇರಬೇಕು?
ಬಂದು ಹೋಗುವಂಥದ್ದು, ಇಲ್ಲಿ ಸ್ಟೇ ಆಗೋದಕ್ಕೆ ಯಾವುದೇ ವ್ಯವಸ್ಥೆ ಇಲ್ಲ.
ಬಂದು ಕ್ಯಾನ್ಸರ್ ಪೇಷಂಟ್ಗಳಿಗೆ ಕೊಡ್ತೀರಾ?
ಆ ಕ್ಯಾನ್ಸರ್ ಪೇಷಂಟಿಗೆ ಕೊಡ್ತಾರೆ, ಇನ್ನು ಅವ್ರದ್ದು ಬಂದು ಹೋಗೋದಂಥದ್ದು ಅಷ್ಟೆ.
ಅವರು ಇಲ್ಲೇ ಇರ್ಬೇಕಾ, ಬಂದು ಹೋಗ್ಬೋದು? ಬಂದು ಹೋಗ್ಬೋದು. ಹ್ಞೂ.
ಅವ್ರ ರಿಪೋರ್ಟ್ಗಳು ತೊಗೊಂಬಂದರೆ ನೋಡಿ ಅದ್ರ ಪ್ರಕಾರ ಟ್ರೀಟ್ಮೆಂಟ್ ಕೊಡ್ತಾರೆ, ನೋಡಿಸ್ಬೋದು.
ಹ್ಞೂ. ಹ್ಞೂ. ಹೌದಾ, ಸರಿ. ಅಷ್ಟೇನಾ ಮೇಡಮ್?
ನಮಸ್ತೆ.
Okay, thank you.
ಅಲ್ಲಿ ನೋಡು, ಹೋರಿ ಹೆಂಗ.
ಹ್ಞೂ, ಎಲ್ಲಕ್ಕೂ ರಾಜ
ಹ್ಞೂ
ಪಾಪ ನಾಟಿ ಇದಕ್ಕೆ ಕಾಲಿಲ್ಲ.
ಹ್ಞೂ ನೋಡಿ ಹೆಂಗೈತೆ ಹೋರಿ, ಎಷ್ಟು ಎತ್ತರ ಐತೆ.
ಹ್ಞೂ, ಇಟ್ಟಿರೋದು ಹೆಂಗೆ
ಇಲ್ಲ.
ನೋಡು, ಅಷ್ಟು ಬರ್ತಾರೆ.
ಹ್ಞೂ
ಕಾಲು ಬರುತ್ತೆ.
ಹ್ಞೂ ಕಿತ್ಲಾಕೆ ಬರಲಿಲ್ಲ.
ಇವೆಲ್ಲ ನಾಟಿ,
ಹ್ಞೂ ಇವೆಲ್ಲ ಒಂಥರ,
ಇವೆಲ್ಲ ನಾಟಿ.
ಇವು ಬೇರೆ, ಇವೆಲ್ಲ ನಾಟಿ ಹಳ್ಳಿಕಾರ ಅಂತ.
ಹೌದಾ? ಇವು ನಾಟಿ. ಹ್ಞೂ, ಇವೆಲ್ಲ ಮಿಕ್ಸ್ ಆಗಿರ್ತದೆ.
ಹಾಂ ಹ್ಞೂ ಇವು ಬೇರೆ ಥರ ನೋಡಿ ಇವೆಲ್ಲ.
ನಾಟಿಗೆ ಬಂದೈತೆ. ಹ್ಞೂ,
ಇವೇ ಬೇರೆ.
ಹ್ಞೂ ಹೌದು.
ಆ್ಯಕ್ಚುಲಿ ಈ HF Jersey ಇದೆಯಲ್ಲ, ನಮ್ಮ ಭಾರತೀಯ ತಳಿ ಹಸುಗಳ ತಗೊಂಡೋಗ್ಬಿಟ್ಟು ಅವರು ಜನರೇಟ್ ಮಾಡಿ ಡೆವಲಪ್ ಬ್ರೀಡ್ ಅದು.
ಕಾಂಕ್ರೈಸ್.
ಸೊ ಹಂದಿ ಜೀನು ಮತ್ತು ಒಂಟೆ ಜೀನು, ನಮ್ಮ ಹಸು ಜೀನು ಮೂರು ಜರ್ಸಿ ಇದ್ದು HF Jersey. So ಹಾಗಾಗಿ ಅದರ ಹಾಲು ಅಷ್ಟು ಒಳ್ಳೇದಲ್ಲ. ನಮ್ಮ ಮೂಲ ತಳಿ ಇದು ನಾಟಿ. ನಾಟಿ ತಗೊಂಡ್ರೆ ನಮಗೆ ಒಂದು ಕೊಲೆಸ್ಟ್ರಾಲ್ ಜೊತೆ ಏನೇ ನಮಗೆ ಕ್ಯಾನ್ಸರ್ ಕಾಯಿಲೆ ಇದ್ರೂ ಅದು ಕೊಲೆಸ್ಟ್ರಾಲ್ ನಾಟಿ ಇದೆಲ್ಲ ನಾಟಿ. ಸುಮಾರು ಒಂದು ಸಾವಿರಾರು ತಳಿ ನಮ್ಮ ಈಗ ಉಳಿದಿರೋದೇ ಒಂದು,
ಏನು ಐಸ್ ಏನು ಹಾಕ್ಯಾರೆ?
ಹಾಂ,
ಹೌದು, ಉಳಿದಿರೋದೇ ಒಂದು 30,
ಐಸ್ ಏನು ಹಾಕ್ಯಾರೆ?
ಐಸು.
ಹಾಕಿ ನೋಡ್ಕೊ.
ನೂರಾರು ತಳಿ ಇತ್ತು ನಮ್ಮ ದೇಶದಲ್ಲಿ.
ಹಾಂ,
ಪೂರ್ತಿ ಈಗ
ಯಾಕೋ ಹಾಕಿ ನೆಕ್ಕಂಡ್ಲಿ ಅಂತಲ್ವ?
ತುಂಬ ಅದು ಎಷ್ಟು
ಇದೇನಕ್ಕದು?
ಏನಕ್ಕೂ ಗೊತ್ತಿಲ್ಲ.
ಅದು ಸಿಗೋದೇ ಒಂದು ಏನು ಒಂದು 500 600.
ನೋಡಿ ಹೆಂಗವಲ್ವ, ಎಷ್ಟು ಮುಖ ನೋಡಿ ಎಷ್ಟು ಚೆನ್ನಾಗವ ನೋಡವ.
ಒರಿಜಿನಲ್ ತಗೊಂಡ್ರೆ ಎಲ್ಲ ಬೇರೆ ಬೇರೆ
ಇದ್ರದ್ದು ಎಷ್ಟು ಚೆನ್ನಾಗೈತೆ ನೋಡು.
ತುಂಬ ಕಮ್ಮಿ. ಇದು ಹಾಲಲ್ಲಿ ನಮ್ಮ ದೇಶೀಯ ಹಸುಗಳಲ್ಲಿ ಜಾಸ್ತಿ ಪರ್ಸೆಂಟ್ ಹಾಕೋದು ಗೀ. ಒಂದು ದೇಶದಲ್ಲಿ ಒಂದು ಮಹಾರಾಷ್ಟ್ರ, ಗುಜರಾತ್ ಅದು ನೋಡಿದ್ರೆ
ಎಷ್ಟು ಚೆನ್ನಾಗಿ.
ಇಲ್ಲಿ ನಮ್ಮ ವಾತಾವರಣ
ಇವ್ರದ್ದೆಲ್ಲ ತುಪ್ಪ ಜಾಸ್ತಿ ಆಗ್ಬೇಕಲ್ಲ.
ಹ್ಞೂ, ಜಾಸ್ತಿ ರೇಟು, 2,000-2,500 ರೂಪಾಯಿ.
ಮೆಥಡೇ ಇರ್ತದೆ. ಹಾಂ, ಈಗ
ಗುಜರಾತ್ ತಳಿಯು
ನಮ್ಮ ಇದಿದೆಯಲ್ಲ ಹಳ್ಳಿ ಅದು ಬರೋದೇ 2 ಲೀಟರ್. ಬಟ್
ನೋಡು ಅಲ್ಲಿ ಹೆಂಗ ಗೂಳಿ
ಹ್ಞೂ
ನೋಡು ಹೆಂಗ. ಏಯ್ ತಕ್ಕೊಂಡು ಬರ್ತತಿದು, ತಕ್ಕೊಂಡು ಬರಂಗ ಕಾಣ್ತ. ಹೆಂಗೆ ಬರ್ತಾ ನೋಡು, ಮನ್ಸರು ನೋಡು, ಮನ್ಸರು ನೋಡಿದ್ರೆ ಹೆಂಗೆ ಬರ್ತಾವ ನೋಡು.
ಹಾಕೈತಲ್ಲ. ಹ್ಞೂ ತೆಗಿತಾರಂತ.
ಹ್ಞೂ
ನಾವು
ಬಾ.
ಬಾಳೆಹಣ್ಣು ಹಾಕ್ತಾರಂತ.
ಹಾಂ, ಹ್ಞೂ, ಹೆಂಗೆ ಸೀದಾ.
ಬಾಳೆಹಣ್ಣು. ಅಡುಗೆ
ಹ್ಞೂ ನೋಡಿ ಎಷ್ಟಾಯ್ತು ಮ್ಯಾಕೆ ಮರಿದ್ದಂಗೆ. ಅಲ್ಲಿ ಗೂಳಿಗಳವು
ನಾನು ದೊಡ್ಡಬಳ್ಳಾಪುರ ವಾಸ ಇಲ್ಲಿ ಗೊತ್ತಿರಲ್ಲ, ಗೊತ್ತಿಲ್ಲ.
ಎಷ್ಟೈತೆ, ಎಷ್ಟೇ ಎಷ್ಟೇ. ಹ್ಞೂ
ಈ ಹಸುಗಳಿಗೆ ಒಬ್ರು ಬೇರೆ ಈ ಪ್ರಾಡಕ್ಟ್ ಮಾಡ್ತಾ ಅದಕ್ಕೊಬ್ರು ಇನ್ಚಾರ್ಜ್, ಹುಲ್ಲೆಲ್ಲ ಬೆಳೆಯೋ ಅದಕ್ಕೊಬ್ರು ಇನ್ಚಾರ್ಜ್.
ಬೆಂಗಳೂರಲ್ಲಿ ಬಾಲಮಂದಿರಗಳಿದಾವಲ್ಲ, ಅವಕ್ಕೆಲ್ಲ ಹಾಲು ಹಾಕ್ತಾರೆ ಇವರು. ಬಾಲಮಂದಿರಗಳಿರೋರು ನಮ್ಮ ಥರ ಪಾಕೆಟ್ ಅಲ್ಲಿ ಕುಡಿಯಲ್ಲ. ಬಾಲಮಂದಿರ ಅಂತ ಅನಾಥ ಮಕ್ಕಳೆಲ್ಲ
ಅರುಣಚೇತನದ ಒಂದು ಅಂಗವಿಕಲ ಶಾಲೆ ಹೋಗುತ್ತೆ.
ಏನು ಮಾಡಲ್ಲ ನಾವು. ಹ್ಞೂ, ಏನು ಮಾಡಲ್ಲ.
ನಮ್ಮ ನಮ್ಮ ಸಂಘದ್ದು ಅಂಗಡಿ ಅಂತ.
ಹ್ಞೂ
ನಾನು ಇವ್ರ ಪರಿಚಯ ಆದಾಗಿಂದ ಇವ್ರದ್ದೇ ಫಸ್ಟ್ ಅಪ್ಪ ಇಲ್ಲೇ.
ಹ್ಞೂ,
ಸುಮಾರು
ಏನು ಮಾಡಲ್ಲ.
ಸುಮಾರು ಒಂದು
ನೋಡಿ, ಇದೇ ಒಂಥರ ವೈಟ್.
6 ವರ್ಷದಿಂದ ಪರಿಚಯ ಅಲ್ವಾ? ಒಂದು 6 ವರ್ಷ.
ಆದಷ್ಟು ವಿದ್ಯಾರ್ಥಿಗಳು ಸಂಘ.
Nobody is working for money.
Passion.
ಕೌಶಲ್ಯ ಸಿಗ್ತಾವಲ್ಲ ಅವು ತುಂಬಾ.